ಸಂಜವ್ವ, ಏ ಸಂಜವ್ವ,
ಹ್ಞೂ ರೀ ಮಾಮಾರಿ.
ಊಟಕ್ಕೆ ಏನಾರ ಮಾಡಿದೀವೋ ಎಲ್ಲೋವ ನೀನು?
ಆಯ್ತ್ರಿ ಮಾಮಾರಿ, ರಾತ್ರಿದ ಚಿಕನ್ ಉಳ್ದೈತಿ ಮತ್ ಮಟನ್ ರಸಾನು ಐತಿ, ಅದ್ರ ಜೋಡಿ ಸ್ವಲ್ಪ ತಂಗಳ ಅನ್ನನು ಉಳ್ದೈತಿ. ಇವ್ರು ಊಟ ಮಾಡಿಲ್ಲಲ್ಲ ರಾತ್ರಿ, ಈಗ ಅದನ್ನ ಕೊಡ್ತೇನ್ರಿ ನಾಷ್ಟಾಕ್. ಸ್ವಲ್ಪ ಗರಂ ಅಷ್ಟ್ ಮಾಡ್ತೇನಿ.
ಅಲ್ಲ, ತಂಗಳ ಚಿಕನ ಮಟನ ನನ್ನ ಹಲ್ಲಿಗೆ ಬರೋದಿಲ್ಲ. ನನ್ನ ಹಲ್ಲ ಒರಿಜಿನಲ್ ಅಲ್ಲಿವ, ಸಟ್ ಹಾಕೊಂಡಿದ್ದು ಇವ. ಏನಾರ ಮೆತ್ತ ಮೆತ್ತಗ ಮಾಡ್ಬೇಕಿಲ್ಲೋ?
ಅಲ್ರಿ ಮಾಮಾರಿ, ನಮ್ ಕರ್ನಾಟಕ ಒಳಗ್, ಇಡೀ ಕರ್ನಾಟಕ ಒಳಗ್ 60% ಮನ್ಯಾಗ ರಾತ್ರಿ ತಂಗಳ ಇದ್ದಿದ್ ಬೆಳಿಗ್ಗೆನ ಅದನ್ನ ಚಿಕನ್ ಮಟನ್ ತಿಂತಾರ. ನೀವೇನ
ಏ ಪಕ್ಯರ ಪಕ್ಯರ,
ಏನ್ರಿ?
ಬಾರ್ ಒಲೆಯಪ್ಪ ಇಲ್ಲಿ.
ಏನಪ್ಪಾ ಏನಾತಿ?
ನೀನ್ ಏಂತ ನೋಡಲಿ, ರಾತ್ರಿ ಉಳ್ದದ್ದು ಚಿಕನ ಮಟನ್ ತಿನ್ನ ನಂಗ.
ಅಲ್ಲ, ಅಪ್ಪಾಗ ಹಲ್ಲ ಮೊದ್ಲ ಹೋಗಿದ, ಅವು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್.
ಅಲ್ರಿ ಈಗ ನೋಡ್ರಿ, ರಾತ್ರಿದ ಚಿಕನು ಸ್ವಲ್ಪ ಉಳ್ದೈತಿ, ಅದ ಮಟನ್ ಸಾರು ಉಳ್ದೈತಿ, ಏನ್ ಮಾಡೋಣ? ಅದ
ಅದು ಉಳ್ದತ್ ಬಿಡ, ನಾವು ತಿನ್ನಾಕ ಬರ್ತೈತಲ್ಲ, ಅವ್ನ್ ಬೇರೆ ಏನಾರ ಮಾಡ್ಬೇಕಲ್ಲ.
ಅನ್ನ ಐತ್ಲಾ ಉಣ್ತಾರಲ್ಲ.
ಉಪ್ಪಿಟ್ಟು ಅದು ಏನಾರ ಮಾಡ್ಬೇಕಲ್ಲ, ಸ್ವಲ್ಪ ಉಪ್ಪಿಟ್ಟಾರ ಇಡ್ಲಿಯಾರ ಏನಾರ ಮಾಡ್ಬೇಕಲ್ಲ.
ನೀವರ ಬರೇ ನನ್ಗ್ ಬೈಯಾಕ ಕುಂತಿರ್ತೀರಿ.
ಬೈಯಾಕಲ್ಲ, ಹಿರಿಯರ ಅವ್ರ ನಾವ್ ಚಂದ ನಮಗೆ ನೋಡ್ಕೋಬೇಕ.
ಈ
ನನ್ನ ಹಲ್ಲಿಗೆ ಬರುದಿಲ್ಲ ಅಂತ ಕೇಳಾಕತ್ತೇನೆ ಎಷ್ಟ.
ತಿಂತಾರ ತಗೋರಿ ನೀವೇನ.
ಹಿರಿಯರಿಗೆ ಯಾವತ್ತು ಇದ್ರು ಹೊಳ್ಳಿ ಮಾತಾಡಕ್ ಹೋಗ್ಬಾರ್ದ, ಒಂದ್ ಸ್ವಲ್ಪ ಮಾಡಿ ಹಾಕ್ಬೇಕ. ಗೊತ್ತಾಗೋದಿಲ್ಲ ನಿನಗ.
ನಾರ ಇನ್ ಎಷ್ಟು ದಿವಸ ರಾವ ತಮ್ಮ ಹೇಳ ನೀನ್ ಹೇಳ್ತಿ ಒಂದೇಟ. ಇದೇನ ಆಸ್ತಿ ಎಲ್ಲ ನಾನ ತಗೊಂಡ್ ಹೋಗವ ಅದನು?
ಯಾರು ತಗೊಂಡ್ ಹೋಗುದಿಲ್ಲಪ್ಪ, ನೀ ಹೋದ್ಮೇಲೆ ನಾನು ತಗೊಂಡ್ ಹೋಗುದಿಲ್ಲ, ನಾನು ಹೋಗುದ್ ಮುಂದೆ ಇಲ್ಲೇ ಬಿಟ್ಟು ಹೋಗುದನ, ಯಾರು ತಗೊಂಡ್ ಹೋಗುದಿಲ್ಲ.
ಅಲ್ರಿ ಮಾಮಾರಿ, ನೀವ್ ಆಸ್ತಿ ತಗೊಂಡ್ ಹೋಗಲ್ಲ ಅಂತ ನನ್ ಹೆಸರ್ ಮೇಲ್ ಮಾಡಿರಿ, ನಿಮ್ ಹೆಸರ್ ಮೇಲೆ ಐತ್ಲಾ?
ನಿಮ್ಮ ಹೆಸರ ಮ್ಯಾಲ ಆಗುದಲ್ಲ ಏನ್ದಿಲ್ಲ ನಾಳೆ. ಒಂದಿಟ ವಿಚಾರ ಮಾಡಾಕ ಕಲ್ಕೋರಿ. ನಾರ ಎಲ್ಲಿ ಚೈನಿ ಮಾಡ್ತೇನು?
ಅದು ಹೋಗ್ಲಿ ಬಿಡಪ್ಪ,
20 ಎಕರೆ ಹೊಲ ಮಾಡ್ಯಾನ, ದೊಡ್ಡ ಬಿಲ್ಡಿಂಗ್ ಕಟ್ಸ್ಯಾನ, ಮತ್ ಇನ್ನ ಏನ್ ಬೇಕು ನಿಮಗ?
ನಾವೇನಾರ ಬೇಕ ಅನ್ನತೀವಿ? ಈಗ ಆಯ್ತ್ ತಿನ್ರಿ.
ಮತ್ತ ಮೆದು ಒಂದ್ ಏನಾರ ಆಟ ಮಾಡಿ ಕೊಡದ್ ಬಿಟ್ಟ ನೋಡಲೇ ನೀನ್ ಐತಿ 108 ಮಾತಾಡ್ತಾ ನೋಡ್.
ಹೋಗ್ಲಿ ಬಿಡಪ್ಪ, ನೀನು ಯಾಕೆ ತಲೆ ಕೆಡಿಸ್ಕೊತಿದ್ದಿ? ಆತ
ಫೋನ್ ಬಂತ ತಡಿ.
ಅಲ್ರಿ, ಎಲ್ಲಾ ತಿನ್ನೋದ್ ತಿಂತಾರ, ಎಲ್ಲಾ ತಿಂತಾರ, ಹಿಂಗ್ಯಾಕ್ ಮಾಡ್ತಾರ ಇವ್ರು? ನಿಮ್ ಮುಂದಂದ್ರ ಬಾಳ ಸ್ವಚ್ಛ ಆಗ್ತಾರು.
ಮಾಡ್ಬಾರ್ದು. ಹಿರಿಯರ್ ಸ್ವಲ್ಪ ಅವ್ರ ವಯಸ್ಸಾದ್ಮೇಲೆ ಸಣ್ಣ ಮಕ್ಳು ಇದ್ದಂಗ ಅವ್ರ.
ಅಲ್ಲ, ನಾನು ಈಗ ಫರ್ಶಿ ಒರೆಸ್ತ ಇದ ಈಗ.
ಹಲೋ, ಹಾ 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 ಬಂದಿ, ಬರ್ತಾನ ಬರ್ತಾನ. ಏನ ಅಲ್ಲೇ ಏನಾರ ಮಾಡ್ತೀರಿ? ಅಲ್ಲೇ ಏನಾರ ತಿನ್ನೋಣ ತಗೋ. ನಾನು ಇಲ್ಲಿ ಮನ್ಯಾಗ ಏನ ತಿನ್ನೋದಿಲ್ಲ ಈಗ, ಹಂಗ ಬರ್ತಾನು, ಅಲ್ಲೇ ಏನಾರ ತಿನ್ನೋಣ ತಗೋ. ಪಟ್ಟಿ ಮಾಡೋಣ ಬಿಡಪ್ಪ, ಪಟ್ಟಿ ಇವತ್ತು ಮಾಡಿ ಕ್ಯಾಸ ಅಲ್ಲೇ ಗುಡ್ಯಾಗ ಭಜನಿ ಮಾಡೋನು. ಭಜನಿ ಮಾಡಿ ಕ್ಯಾರ ಊಟ ಗೀಟ ಮಾಡಿ ನಾನು ಮನೆಗೆ ಬರ್ತಾನೆ ತಗೋ. ನಂಗ ತಾಳ ಬಡ್ಯಾಕ ಬರ್ತೈತ್ ತಗೋ, ತಾಳ ನಾ ಬಡಿದ್ರಾಗ ಈ ಎತ್ತಿದ ಕೈ ಅದೇ ನಮಗ. ಆತ ತಗೋ, ಬರ್ತಾನ ತಗೋ, ನೀ ಅಲ್ಲೇ ಇರ್ನಿ, ಅಲ್ಲೇ ಇರ್ನಿ, ಗೊತ್ತಾತ್ ನನಗೆ, ಗೊತ್ತಾತ್. ಇರ್ ಇರ್ ಅಲ್ಲೇ ಇರ್ನಿ.
ಯಾರ್ದಪ್ಪ ಫೋನ?
ನಮ್ಮ ಕಮಿಟಿ ಅವ್ರು ಅಪ್ಪ, ಅವ್ರು
ಯಾರ ಭಜನಾ ಕಮಿಟಿ?
ಈಗ ಕಮಿಟಿ ಮಂದಿ ಮಂದಿ ಮುಂದೆಲ್ಲಾ ಹೇಳ್ಕೊಂಡ್ ಕುಂಡ್ರಬೇಡ್ರಿ, ನನ್ ಸೊಸಿ ಏನ್ ಮಾಡಲ್ಲ ಹಂಗ ಹಿಂಗಂತ.
ಹಂಗೆಲ್ಲ ಹೇಳುದಿಲ್ಲ ಬಿಡ ಅವ್ರ,
ನನಗ್ ಹೇಳಂತ ಹೇಳತಾಳನ ನೋಡಲಿ.
ಹಂಗೆಲ್ಲ ಹೇಳುದಿಲ್ಲ ಬಿಡ, ಏನ್ ಅಟ್ ಗೊತ್ತಾಗುದಿಲ್ಲ.
ಈಗ ನೋಡ್ರಿಲ್ಲ ಮನ್ಯಾಗ ಏನು ತಿನ್ನೋಲ್ಲ ಅಂತ ಹೇಳ್ತಾರಂದ್ರ.
ನಾನು ಈಗ ಭಜನೆ ಕಮಿಟಿ ಅವರು ನನ್ನ ಕರ್ಯಾಕತ್ತಾರೋ, ನಾನು ಸ್ವಲ್ಪ ಹೋಗಿ ಬರ್ತಾನ.
ಏನಾತಪ್ಪ ಈಗ? ಹಾ, ಆ ಹೋಗುವಲ್ಯಾಕ ಏನಾರ ಮಾಡ್ತಾಳ, ಸ್ವಲ್ಪ ತಿಂದು ಹೋಗು, ಏನಾರ ತಿಂದು ಹೋಗಪ್ಪ.
ಬ್ಯಾಡಪ್ಪ, ಅಲ್ಲೇ ಭಜನೆ ಕಮಿಟಿಯಾಗ ಮೆದುವಾಗಿ ಒಪ್ಪೆಟ್ಟು ಮಾಡಿರ್ತಾರ, ಅಲ್ಲೇ ತಿಂದು ಬರ್ತಾನ ತಗೋನ. ಹಾ ಹ್ಮ್
ಅಲ್ರಿ ಏನ್ ಇವ್ರದ ಬರೀ ಉಪ್ಪಿಟ್ ಮಾಡ, ಅವಲಕ್ಕಿ ಮಾಡ, ದೋಸೆ ಮಾಡ, ಸಾಕಾಗ್ತೈತ್ ನನ್ಗೂ.
ಏನ್ ಅವಗೊಬ್ಬ ಮಾಡಿ ಹಾಕಕ್ಕಾಗುಲ್ಲ ನಿನಗ?
ಈಗ ನೋಡ್ರಿ ಇಷ್ಟ ದೊಡ್ಡ ಮನಿ, ಆ ಫರ್ಶಿ ಒರ್ಸೋ ಮಟನ ನನ್ ಜೀವ ಅರ್ಧ ಆಗಿರ್ತೈತಿ.
ಮನೆ ಅಂದ್ರ ಮತ್ತೆ ಅವೆಲ್ಲ ಇರುವನ ಪರ್ಸಿ ಒರ್ಸುದು, ಬಾಂಡೆ ತಿಕ್ಕುದು, ಕಸ ಹೊಡಿಯುದು.
ಒಂದ್ ದಿನ ಫರ್ಶಿ ಒರ್ಸಿಲ್ಲ ಅಂದ್ರ ಅದಕ್ಕೂ ಏನಾರ ಅಂತ ತೋರಿಸ್ತಾರ. ನಾ ಇಷ್ಟು ದೊಡ್ಡ ಮನಿ ಕಟ್ಟೇನಿ ಫರ್ಶಿ ಒರ್ಸಿಲ್ಲ, ಇದನ್ನ ಹೇಳ್ತಾರ.
ಮತ್ ಮನೆ ಅಂದ್ರ ಸ್ವಚ್ಛ ಇಡ್ಬೇಕು.
ಹೋಗ್ರತ್ತಾಗ ನಂಗ್ ಸಾಕಾಗೈತಿ. ಮತ್ ಐತ್ಲಾ ಇಟ್ ತಂಗಳ ತಿನ್ನಾಕ ಏನಾಗ್ತೈತಿ?
ಇದಾವ್ರ ಎಷ್ಟು ಮನ್ಯಾಗ, ಈ ಮನ್ಯಾಗ ಇರಾರು 3 ಮಂದಿ, ನಾವ 3 ಮಂದಿ ಅಡಿಗೆ ಮಾಡಾಕ ಇನ್ನ ಮನಿ ಮಾಡ್ತಿದ್ದೀನಿ.
ಮೂರ್ ಮನ್ ಅಡ್ಗಿ ಬಗ್ಗೆ ಹೇಳಕ್ ಹೋಗ್ಬೇಡ್ರಿ. ಈಗ ಅದ್ ಇದ್ದಿದ್ ಏನ್ ಮಾಡ್ಲಿ ನೀವ ಹೇಳ್ರಿ.
ನಾ ತಿಂತೇನ್ ಬಿಡ ಇದ್ದಿದ್ದ.
ತಿನ್ವಲ್ರಿ ಯಾಕೆ ಅದ್ ಬಿಡ್ರಿ ಅತ್ತಾಗ. ನಾ ಏನ್ ಹೇಳ್ತೇನ್ ಕೇಳ್ರಿಲೆ ಏನ್ರಿ, ಅದ ಸಂಗೊಳ್ಳಿ ಒಳಗ್ ಧಾಬಾ ಚಲೋ ಆಗೈತಂತ, ಸ್ವಲ್ಪ ಊಟಕ್ ಕರ್ಕೊಂಡ್ ಹೋಗ್ರಿಲ್ಲ.
ಅಲ್ಲ, ನಿನ್ನೆ ಚಿಕನ್ ಮಟನ್ ಮಾಡೈತನ, ಆಮೇಲೆ ಮುಂಜಾನೆ ಉಳ್ದತ್ತೀಗ ಅದನ್ನ ಯಾರು ತಿನ್ನವ್ರ?
ರಾತ್ರಿ ತಿಂದ್ರ ಆಗಲ್ಲ
ಅಲ್ಲಪ್ಪ ಬೇಯಂಗಿಲ್ಲ, ರಾತ್ರಿನೂ ಅದನ್ನ ಮಾಡ್ತೀರಿ, ಹಗಲಿನೂ ಮಾಡ್ತೀರಿ. ಹಾ, ಅವ್ನ ಮತ್ತಟ ಬೈತಾನ ಅವ್ನು. ನೀ ಅವ್ನು ಬೈದಕ್ಕ ನೀ ಮಾಡೋದಕ್ಕ ಚಾಟ್ ಆಗ್ಬಿಟ್ಟದ.
ಅಲ್ರಿ. ಎಲ್ಲಾ ಮಾಡ್ ಮಾಡ್ ಹಾಕಿರ್ತೇನಲ್ಲ, ಬರೀ ನಿಮ್ ಅಪ್ಪದರ ಹೇಳ್ಕೊಂತ ಕುಂತ್ರ ನಮ್ದ್ ಜೀವನ ಅನ್ನೋದು ಯಾವಾಗ? ನಿಮ್ ಅಪ್ಪ ಸತ್ ಮೇಲೆ.
ಏನ್ ಹೇಳುದು ಅಂತ ಆಯ್ತು ಮಾರಾಯ್ತಿ, ಇನ್ನು ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲನ?
ಬೇಟ್ನಿ ಬೇಟ್ನಿ ಬರಾಕತ್ತನ ತಡಿವಲ್ಲಪ್ಪ. ಹೇ
ಯಪ್ಪ ನೀ ಹೋಗಿ ಬರ್ತೀಯ ಹಂಗಾರ?
ಹ್ಞೂ ಯಪ್ಪ, ಹೋಗಿ ಬರ್ತಾನ ನಾನು ಅಲ್ಲಿ ಸಂಜೆಕ್ ಬರ್ತಾನ ತಗೋರಪ್ಪ.
ಯಾ ಸಂಜೆ ಮುಂದೆ ಬರ್ತಿಲ್ಲ? ಆಯ್ತು ಹಂಗಾರ ಒಗಾತ್ಯಾ?
ಹಾ ಆಯ್ತು ಆಯ್ತು.
ಮಾಮಾರಿ ಅದ್ ಪಿಶಿ ಒಳಗ್ ಏನ್ ತಗೊಂಡ್ ಹೊಂಟೇರಿ?
ಇದ್ರೊಳಗೆ ಏನವ ಭಜನಿಗೆ ಹೊಂಟಾಗ ಏನು ತಗೊಂಡ್ ಹೊಕ್ಕಾರ?
ಪುಸ್ತಕದು ಇರ್ತಾವ ಬಿಡ, ಪುಸ್ತಕದು ಇರ್ತಾವ ಬಿಡ.
ಪುಸ್ತಕ ಪುಸ್ತಕ ಇರ್ತಾತ. ಹಾ ಬರ್ಲಿ ಅಪ್ಪನ.
ಆಯ್ತು ಹೋಯ್ ಬಾ ಒಗಾತೆ.
ಹೋಗ್ತಾರ ತಗೋರಿ, ಒಗಾತಿ ಒಗಾತಿ ಅನ್ಕೊಂತ. ಈಗ ಏನ್ ಹೇಳ್ರಿ ನಾ?
ನಮ್ಮಪ್ಪ ಅವ ನಿಮ್ಮಪ್ಪ ಏನಕ್ಕೆ ಏನಾರ ಮಾತಾಡ ಸುಮ್ಮನೆ ಇರ್ತಿ?
ಹಾ, ಎಷ್ಟ್ ಸಿಟ್ಟು ಬರ್ತದ ನೋಡಿ ನಿಮ್ಮ ಅಪ್ಪಗ ಅನ್ಕೊಡ್ದ.
ಈಗ ಹೋಗೋನೇನಿಲ್ಲ,
ಆತು, ನಾನು ಎಲ್ಲಿ ಕರ್ಕೊಂಡು ಹೋಗಿ ನಿನ್ನ ಹೋಗಿ ಬಂದ್ರ ಆತು.
ರೆಡಿ ಆಗಿ ಬರ್ಲಿ.
ರಾತ್ರಿಯಾರ ಅಪ್ಪ ಏನಾರ ಮಾಡೋ ಬಂದ್ ಕೂಡಲೇ.
ಈಗ ನೀವು ನಂಗೆ ಸಂಗೊಳ್ಳಿ ಧಾಬಾ ಕರ್ಕೊಂಡ್ ಹೋಗ್ರಿ, ರಾತ್ರಿ ನಿಮ್ಮ ಅಪ್ಪ ಗೊಂಜಾಳ ನುಚ್ಚು ಮಾಡ್ಕೊಡ್ತೇನೆ.
ಆಯ್ತು ಅಂದ್ರ. ಹಾ,
ಹಾ, ರೆಡಿ ಆಗ್ಲಿ.
ಏ ಬಂದೇನಾ?
ಹ್ಞೂ ರೀ, ಬಂದೆ.
ದೌಡ್ ಬಾ, ಎಷ್ಟೊತ್ತದ?
ಹಾ, ನಡೀರಿ.
ಏನಿದೆ ನಿನ್ನ ಅವತಾರ?
ಯಾಕ?
ಆ ತೆಗಿಯದ ಚಸ್ಮಾ. ಹಳ್ಳಿ ಮಂದಿ ನಾವ್ ಹೆಂಗಿರ್ಬೇಕು ಗೊತ್ತಾಗುಲ್ಲ. ಚಸ್ಮಾ ಹಾಕೊಂಡ್ ಮೊದಲ
ಅಲ್ರಿ, ಒಂದ್ ಚಸ್ಮಾ ಹಾಕಿದ್ರೆ ಏನಾತ ನೋಡಿ.
ಚಸ್ಮಾ ಹಾಕೋನಿ, ಅದನ್ನ ಹಾಕೋನಿ, ಇದನ್ನ ಹಾಕೋನಿ.
ನಾ ಎಲ್ಲಿ ನಟಗ ಕರ್ಕೊಂಡ್ ಹೋಗೋದು, ಒಟ್ಟು ವರ್ಷ ಹೋಗೋದನ.
ಬಂತ್ ನೋಡಿ, ಇದ ಸಂಗೊಳ್ಳಿ ದಾಬಾ.
ಇದರಿಲ್ಲ ದಾಬಾ ಅದ.
ಹಾ, ಸಂಗೊಳ್ಳಿ ದಾಬಾ, ಸಂಗೊಳ್ಳಿ ದಾಬಾ ಅನ್ನತ್ತಿದ್ದ ನೋಡಿ ಸಂಗೊಳ್ಳಿ ದಾಬಾ.
ಅಲ್ರಿ, ಅಂದ್ರ ಇಲ್ಲಿದ್ ರೋಟಿ ಬಾಳ್ ಫೇಮಸ್ ಅಂತ ಎಲ್ಲಾ ಕಡೆ ಹೇಳತ್ತಾರ.
ಇನ್ನೊಂದೇ ಬಾ, ಅದೇಟ್ ತಿಂತಿ ಇಳಿ, ಅದೇಟ್ ತಿಂತಿ ನೋಡ್ತಾನ ನಾನು. ರೊಟ್ಟಿ ಫೇಮಸ್, ರೊಟ್ಟಿ ಫೇಮಸ್ ಅನ್ನತ್ತಿದಿ.
ಸ್ವಲ್ಪ ಮುಖ ನಕ್ಕೊಂತ ಬರ್ರಿ.
ನಡಿ.
ಫುಲ್ ಐತ್ ನೋಡ್ರಿ ಎಲ್ಲಾ ಜನ.
ಫುಲ್ ಐತಿ ಮತ್ತೆ ಹೋಟೆಲ್. ಹೋಟೆಲ್ ಅಂದ್ಮೇಲೆ ಫುಲ್ ಇರೋದನ್ನೇ.
ಇಲ್ಲೇ ಕುಂಡ್ರನು?
ಇಲ್ಲಿ ಹೊರಗೆ ಕುಂದ್ರಂಬ, ಎಲ್ಲಿ ಮಾಡ್ತಿದ್ದ ಗಾಳಿ ಕುಂದ್ರು ಅಂತೀಯ.
ಹಾ, ಮಸ್ತ್ ಐತ್ ನಡೀರಿ. ಗಾಳಿಗ್ ಮಸ್ತ್ ಐತ್ ನೋಡ್ರಿ. ನೀವ್ ಈ ಕಡೆ ಕುಂಡ್ರಿಪ್ಪ, ಇದೆಲ್ಲ ಮುಖದ ಮೇಲೆ ಬರ್ತೈತಿ. ಎಲ್ಲಾ ಮುಖದ ಮೇಲೆ ಬರತೈತ್ ನೋಡ್ರಿಲ್ಲ.
ಏನ್ ಆರ್ಡರ್ ಮಾಡ್ತೀನಿ ಮಾಡ.
ಬರ್ಲಿ ತಡೀರಿಲ್ಲ.
ಇವತ್ ರಾತ್ರಿ ಅಪ್ಪ ಏನಾರ ಮಾಡ ಹಾಕ.
ಅಲ್ರಿ, ಹೊರಗ್ ಬಂದ್ರಲ್ಲ ಸ್ವಲ್ಪ ಗಂಡ ಹೆಂಡತಿ ಮಾತ್ ಮಾತಾಡ್ರಿ. ಅಪ್ಪ ಅಪ್ಪ ಅಪ್ಪ, ನಿಮ್ಮ ಅವ್ವ ಎದಕ್ಕರ ಬಿಟ್ಟು ಹೋದ್ಲು ಆ ಮುದ್ಕದ್ ಕರ್ಕೊಂಡ್ರ ಹೋಗ್ಬೇಕೇನಿಲ್ ಜೊತೆಯಲ್ಲೇನ.
ಆಯ್ತು ಆಯ್ತು, ಮುಖ ಗಂಟು ಹಾಕಕ್ ಹೋಗ್ಬೇಡ. ಏನ್ ಬೇಕು ಹೇಳ.
ಬರ್ಲಿಲ್ಲ. ಎಷ್ಟ್ ಗಿಡ ತುಂಬಿದ ನೋಡ್ರಿ.
ಏ ತಮ್ಮ, ಇಲ್ಲಿ ಬಾ, ಇಲ್ಲಿ ಏನ್ ಬೇಕು ಕೇಳ, ಏನ್ ಬೇಕು ಕೇಳ.
ಏನ್ ಬೇಕಾಯ್ತಪ್ಪ ಅಣ್ಣ?
10 ಕಿಲೋ ಅಕ್ಕಿ, 10 ಕಿಲೋ ಜ್ವಾಳ, 10 ಕಿಲೋ ಬೆಲ್ಲ, 10 ಕಿಲೋ ಕಡ್ಲಿ ಹಿಟ್ಟ ತುಂಬ.
ಯಪ್ಪ, ಇಲ್ಲಿ ಜ್ವಾಳ ಕಡ್ಲಿ ಹಿಟ್ಟ ಅದು ಇದು ಏನ್ ಸಿಗುಲ್ಲ ಇಲ್ಲಿ. ಇಲ್ಲಿ ಏನಾರ ಹೇಳ್ರಿ ತಿನ್ನಾಕಟ್ಟ.
ರೀ, ನಾವ್ ಹೋಟೆಲ್ ಬಂದೇವ್.
ಗೊತ್ತೈತ್ ನನಗೂ. ಮತ್ ಏನು ಬೇಕು ಅಂತ ಕೇಳ್ತಿದಿ, ಇಲ್ಲಿ ಏನೈತಿ ಐಟಮ್ ಅದನ್ನ ಹೇಳ್ಬೇಕ.
ಚಿಕನ್ ತಂದೂರಿ ಐತಿ, ಎಗ್ ಪಬ್ ಐತಿ, ಮತ್ ಏನೇನೋ ಐತಪ್ಪ.
ಎಂತ ಬೇಟ್ರಲ್ಲಿ ನೀ ನೆಟ್ಗೆ ಹೇಳಾಕ್ ಬರ್ವಾತ. ಕರಿ ನಿಮ್ಮ ಮಾಲಕನ ಕರಿ, ನೆಟ್ಗೆ ಹೇಳಾಕ್ ಬರ್ವಾತ.
ಸ್ವಲ್ಪ ಶಾಂತ ರೀತಿಲೇ ಮಾತಾಡ್ಲಾ.
ಯಾಕೋ ಆರ್ಡರ್ ತೋಲೆ ಅವ್ರದ್ದು?
ಹೇಳಾತ ನೋಡ ಚಂದ.
ಏ ತಗೊಂಡತ್ರಿ.
ಏ ಸರ, ಏನ್ರಿ ಎಂತ ಬೇಟ್ರಿ ಅಮ್ಮ? ಹಾ, ಹೇಳಾಕ್ ಬರ್ವಾತ ನೆಟ್ಗ ಅವಂಗ.
ಯಾಕ್ರಿ, ಏನ್ ಬೇಕು ಹೇಳ್ರಿ. ಹೌದ್ರಿ, ಏನ್ ಬೇಕು ಹೇಳ್ರಿ.
ಏನೈತ್ರಿ?
ಚಿಕನ, ಎಗ್ಗ, ವೆಜ್ ಐತ್ರಿ. ಇದ್ರೊಳಗ ಸ್ಪೆಷಲ್ಗಳು ಅದಾವ್ರಿ. ಯಾವ್ದ್ರೊಳಗ್ ಬೇಕು ನಿಮ್ಗ್ರಿ?
ಸ್ಪೆಷಲ್
ಏನೇನು ಸ್ಪೆಷಲ್ ಅದಾವ ಸ್ವಲ್ಪ ಹೇಳ್ಬಿಡ್ರಿ.
ಚಿಕನ್ದೊಳಗ ಸಂಗೊಳ್ಳಿ ಸ್ಪೆಷಲ್ ಅಂತ ಐತ್ರಿ, ಸಾಯಿ ಸ್ಪೆಷಲ್ ಅಂತ ಐತ್ರಿ, ಕ್ಯಾಶ್ನೆಟ್ ಅಂತ ಐತ್ರಿ, ಚಾಂದಿನಿ ಅಂತ ಐತ್ರಿ. ಭಾಳ ಟೈಪ್ ಅದಾವ್ರಿ ನಮ್ ಕಡೆ. ನಿಮ್ಗೆ ಯಾವ್ದು ಬೇಕ್ರಿ ಇದ್ರೊಳಗ?
ರೀ, ಅದೇನೋ ಚಾಂದನಿ ಅನ್ನತಾರಲ್ಲ,
ನೀನು ಏನು ಬೇಕು ಹೇಳ. ನೀನ
ಅದೇನೋ ಚಾಂದನಿ ಅಂದ್ರಿಲ್ಲ ಅದ.
ಹಾ ಐತ್ರಿ.
ಮತ್ ನಿಮ್ಮ ಅದೇನೋ ಸ್ಪೆಷಲ್ ರೊಟ್ಟಿ ಅದಾವ್ರಿಲ್ಲ, ಅದೆಲ್ಲ ಸ್ವಲ್ಪ ದೊಡ್ಡ ರೊಟ್ಟಿ ಐತ್ರಿಲ್ಲ,
ಹಾ, ಪೇಪರ್ ರೊಟ್ಟಿ, ಬಟರ್ ನಾನ್ ಅದು ಅದಾವ್ರಿ. ಅದ ಪೇಪರ್ ರೊಟ್ಟಿ ಐತ್ರಿ ನಮ್ ಕಡೆ. ದೊಡ್ಡದ ರೊಟ್ಟಿ ಅಂತ ಪೇಪರ್ ರೊಟ್ಟಿ ರೀ.
ಏನು ಬೇಕ ಬೇಕಾದ ಆರ್ಡರ್ ಮಾಡ, ನಾನು ಬ್ಯಾಡ ಅನ್ನತಿಲ್ಲ ನಿನಗ. ನಿನಗೆ ಏನು ಬೇಕಲ್ಲ ಅದನ್ನ ಆರ್ಡರ್ ಮಾಡ.
ಅದ್ ರೊಟ್ಟಿ ಆರ್ಡರ್ ಮಾಡ್ರಿ.
ಆ ರೊಟ್ಟಿ ಒಂದು ತೊಗೊಂಬರ್ರಿ.
ಒಂದು ಪೇಪರ್.
ಆ ದೊಡ್ಡದ ರೊಟ್ಟಿ ನರಿ ಇಟ್ಟು ದೊಡ್ಡದ್ ಬರ್ತೈತಲ್ರಿ.
ಹಾ, ಅದನ್ನ ಹೇಳತ್ತಾರ ಅವ್ರು.
ಹಾ ಹಾ, ಅದನ್ನ ತೊಗೊಂಬರ್ತಾನ್ರಿ ಸಕಾರ.
ಆಯ್ತ್ರಣ್ಣ, ಅದೇನೋ ಚಾಂದಿನಿ ಏನ್ರಿ ಅದ?
ಚಾಂದಿನಿ ಪ್ಲೇಟ್ ಸಿಸ್ಟಮ್ ಐತ್ರಿ, ಹಾಫ್ ಡಿಶ್ ಐತಿ, ಫುಲ್ ಡಿಶ್ ಐತಿ. ಯಾವ್ದ್ ಬೇಕು ನಿಮ್ಗ್ರಿ ಅದ್ರೊಳಗ?
ಹಾಫ್ ಬೇಕು, ಫುಲ್ ಬೇಕು?
ಪ್ಲೇಟ್ ಅಂದ್ರೆ 4 ಪೀಸ್ ಬರ್ತಾವ್ರಿ.
ಹಾ ನೋಡ,
ಹಾಫ್ ಡಿಶ್ ಅಂದ್ರೆ 8 ಪೀಸ್ ಬರ್ತಾವ್ರಿ.
ಪ್ಲೇಟ್ ಪ್ಲೇಟ್ ನೀವಂತೂ ತಿನ್ನಲ್ಲಲ್ಲ.
ಫುಲ್ ಅಂದ್ರೆ 16 ಪೀಸ್ ಬರ್ತಾವ್ರಿ.
ಹಾ ಪ್ಲೇಟ್ ರೀ.
ಒಂದ್ ಪ್ಲೇಟ್ ಚಾಂದನಿ ರೀ, ಮತ್ತ್ ರೀ
ಹಾ ಮತ್ತ ಅದೇನು ಅಂದ್ರಲ್ಲ
ಒಂದು ಪೇಪರ್ ರೊಟ್ಟಿ ಒಂದು ತೊಗೊಂಬರ್ರಿ.
ಒಂದ್ ಪೇಪರ್ ರೊಟ್ಟಿ ರೀ.
ಅದೇನ ಒಂದ್
ಈಗ ಸದ್ಯಕ್ಕೆ ಇಷ್ಟು ತೊಗೊಂಬರ್ರಿ, ಆಮೇಲೆ ಹೇಳ್ತಾರ.
ಹಾಂ ರೀ.
ರೀ.
ಮತ್ತು ಕೂಲ್ ಡ್ರಿಂಕ್ಸ, ಬಿಸ್ಲೇರಿ.
ಒಂದು 2 ಲೀಟ್ರ್ ವಾರ್ಮ್ ತಗೋರಿ ನೀರ.
ಹಾಂ ರೀ.
ಆಮೇಲೆ ಒಂದು
ನಮ್ಮ ಕಡೆ ಒಂದೊಂದು ಲೀಟ್ರ್ ಅದಾವ್ರಿ. ವಾರ್ಮ್ ಇಲ್ಲ, ಅಯ್ಯೋ 2 ಲೀಟ್ರು ಇಲ್ರಿ.
ಇಲ್ರಿ, ಹ್ಞೂ 2 ತೊಗೊಂಬಂದ್ಬಿಡ್ರಿ, 2 ತೊಗೊಂಬಂದ್ಬಿಡ್ರಿ. ಒಂದು ಸ್ಪ್ರೈಟ್ ತೊಗೊಂಬಂದ್ಬಿಡ್ರಿ,
ಒಂದ್ ಸ್ಪ್ರೈಟ್ ಅರ್ಧ ಲೀಟ್ರದ್ದು ರೀ, ಸಣ್ಣ ಮಿನಿ ಕೋಲ್ಡ್ರು ಹಾಫ್ ರೀ.
ಆಪ್ ತೊಗೊಂಬಂದ್ಬಿಡ್ರಿ. ಹ್ಞೂ
ಆಯ್ತು, ಒಂದು ಪೇಪರ್ ರೊಟ್ಟಿ, ಒಂದು ಪ್ಲೇಟ್ ಚಾಂದನಿ ಆರ್ಡರ್ ಕೂಡ ಮಾಡ್ತಾರ, ತೊಗೊಂಬಂದ್ ಕೂಡ.
ಏನ ಒಂದ್ ಎರಡು ಪೇಪರ್ ರೊಟ್ಟಿ.
ರೀ ಅಪ್ಪ ರೀ ಅಪ್ಪ.
ಯಾರಪ್ಪ? ಅಪ್ಪ? ನಿಮ್ಮ ಅಪ್ಪಗೆ ಅಂತಾದೇನು ಬಂದತ್ತ ಈ ವಯಸ್ಸಾಗ ದಾಬಾಕ್ ಬಂದು ಊಟ ಮಾಡುವಂತಾದ? ಏ ಇನ್ನೂ ಏನೋ ಬೇಕ ಅನಸ್ತತ್ತಲ್ಲ ನಿಮ್ಮ ಅಪ್ಪಗೂ.
ಏ ಮೊಳ, ನಮ್ಮಪ್ಪ ಅಲ್ಲ ನಿಮ್ಮಪ್ಪ. ನಮ್ಮಪ್ಪ ನೋಡ್ಬೇಡ ನೋಡ್ಬೇಡ ನೋಡ್ಬೇಡ, ಇಲ್ಲಿ ಕುಂತಾರಲ್ಲೇ.
ಹಂಗಲ್ಲ ಅದ, ನೀನು ಬೆಳಿಗ್ಗೆ ಅವಾಗ ಉಪ್ಪಿಟ್ಟು ಮಾಡಿಕೊಡಂದ್ರೆ ಕೊಡ್ಲಿಲ್ಲ, ಸ್ವಲ್ಪ ದಾಸಿ ಮಾಡಿಕೊಡಂದ್ರೆ ಕೊಡ್ಲಿಲ್ಲ, ಏನೋ ಹೊಟ್ಟೆ ಹಸ್ತಿರ್ಬೇಕ, ಮತ್ತೆ ಇಲ್ಲಿ ಏನೋ ತಿನ್ನಾಕ ಬಂದಿರ್ಬೇಕು.
ಏನ ತಿನ್ನಾಕ ಇಲ್ಲೇ ಬರ್ಬೇಕಾ? ಅಲ್ಲೇ ಏನಾರ ತಿನ್ನೋದ್ಲಾ?
ಅದಕ್ಕೆ ಯಾಕೆ ಇದನ್ನ ಮಾಡ್ಕೋತಿದ್ದಿ?
ಅಯ್ಯಯ್ಯೋ ನೋಡ್ರಿ ಅಲ್ಲೇ ನಿಮ್ಮ ಅಪ್ಪನ್ ಜೋಡಿ ಯಾವ ಹುಡುಗಿ ಬಂದ್ ಕುಂತಾಳ.
ಏನ್ ಬರ್ತಾಳ ಆ ಬಜನಿ ಜೋಡಿ ಏನಾರ ಯಾರ ಒಬ್ಬ ಆಂಟಿ ಅದು ಏನಾರ ಬಂದಿರ್ಬೇಕು ತಗೋ.
ಏ ಮಬ್ಬೆಲ್ಲ ಒಂದ್ ಸ್ವಲ್ಪ ತಿರುಗಿ ನೋಡರ ನೋಡ್, ಯಾರೋ ಹುಡುಗಿ ಅದಾಳ ಅಲ್ಲಿ.
ನೀವು ಏನ್ ಬಂತು ಮಾರಾಯ ಈ ವಯಸ್ಸಾಗ?
ನೋಡ್ ನೋಡ್, ಆಕಿದ್ ಗಾಗಲ್ ನೋಡ್, ಆಕಿದ್ ಜೀನ್ಸ್ ನೋಡ್. ನಾ ಗಾಗಲ್ ಹಾಕೊಂಡ್ರ ಬೈದ್ದಿ ನೋಡಲ್ಲೇ ಸ್ವಲ್ಪ.
ಬಾಯ್ ಮಾಡಕ್ ಹೋಗ್ಬೇಡ, ಇಲ್ಲಿ ಕುಂದ್ರು ಬೇಡ, ಬಾಯ್ ಹಾಕಮ್ಮ, ಬೇಡ ಕುಂದ್ರು ಬಾ ಹೋಗೋರು.
ನೋಡ ನಿಮ್ಮ ಅಪ್ಪಂದ ನೋಡ, ಏನ್ ಆರ್ಡರ್ ಕೊಡ್ತಾನ ನಿಮ್ಮ ಅಪ್ಪ ನೋಡ್ ಬರ್ಲಿ.
ಏನ್ ಆರ್ಡರ್ ಕೊಡ್ತಾನ? ಉಪ್ಪಿಟಾರ ಸಿರಾರ ಹೇಳ್ತಿರ್ಬೇಕು ತಗೋ.
ಮತ್ತ ಹುಡುಗಿ ಯಾರ್ ಬಂದಾಳ?
ನೀನ್ ಏನೋ ಏ ಬ್ಯಾಡ ಬಾರ ಒಂದಿದ್.
ತಡಿ.
ಏ
ಇಷ್ಟ ಯಾಕೆ ಲೇಟ?
ಲೇಟ ನೋಡಿದ್ರಿಲ್ಲ ಟೈಮ್ ಎಷ್ಟಾಗೈತಿ? ನೀವೇನ್ ಗಾಡಿ ಮ್ಯಾಗೂ ಕರ್ಕೊಂಡ್ ಬರೋದಿಲ್ಲ?
ಗಾಡಿ ಮ್ಯಾಲ್ದು ಏನ್ ಕರ್ಕೊಂಡ್ ಬರ್ತಾರೋ ಹಂಗೆಲ್ಲ ಮಂದಿಗೆ ಗೊತ್ತಾಗ್ಬಾರ್ದ ಹಂಗೆಲ್ಲ. ಏನ್ ಬೇಕು ಹೇಳಿ ನಿನಗೆ? ಹೊಲ ಹಚ್ಚಲೇನ?
ಏನ
ಹೊಲ ಹಚ್ಚಲೇನ? 20 ಎಕರೆ ಐತಿ ನಂದು.
ನನ್ನ ಹೆಸರಿಗೆ
20 ಎಕರೆ ನಿನ್ನ ಹೆಸರಿಗೆ ತಗೊಂಡ್ ಬೇಡ. ಇನ್ನೇನ್ ಹೇಳ, ಬಿಲ್ಡಿಂಗ್ ಹಚ್ತ ತಗೋ ಬಿಲ್ಡಿಂಗ್.
ಬಿಲ್ಡಿಂಗ್?
ನಂದು ಮನಿ ನೋಡಿಲ್ಲ ಅದನ್ನ, ಅಂತ ಅರಮನೆ ಕಟ್ಸ್ಯಾನ ತಗೋ, ಅದು ನಿನ್ನ ಹೆಸರ ಮೇಲೆ ಹಚ್ತಾನ ತಗೋ.
ಹಾ ನೋಡಿದಿಲ್ಲ.
ಈಗೇನ್ ದಾಬಾದಾಗ ಏನ್ ತಿಂತಿ?
ಏನೈತ್ ಕರೀರ್ಲ ಕೇಳೋಣ.
ಇಲ್ಲಿ ಸ್ಪೆಷಲ್ ತಿಂತೇನೆ ನೀನು?
ಹಾ ಸ್ಪೆಷಲ್ ಹೇಳ.
ಇಲ್ಲಿ ಭಾರಿ ಸ್ಪೆಷಲ್ ಐತೆ, ಕರಿತಾನ ನೋಡಿ ಈಗ.
ಕರಿ ಕರಿ
ಏ ವೇಟರ,
ಕರೀರಿ ಜಲ್ದಿ ಕರೀರಿ.
ಏ ಒಂದ್ ಕರಿ ಮಂಗೆ ಐತಿ ಇಲ್ಲ, ನಾ ಬಂದಾಗ ಒಮ್ಮೆ ಅವ ಬಂದಿರ್ತಾನ.
ಬನ್ನಿ
ಬಂದ ನೋಡಲಿ ಅಜ್ಜ.
ಹೇಳಪ್ಪ ಅಜ್ಜ.
ಯಾ
ಯಾಕಪ್ಪ ಕಾಕ?
ಇಲ್ಲಿ ನೋಡು, ಯಾ ಅಂಗಲ್ದಾಗ ಹೆಜ್ಜ ಕಾಣತ ನೋಡಿ ನಿಂಗೆ. ಚಂದ ಮಾತಾಡಕ್ ಕಲ್ಕೋ.
ಹ್ಞೂ ಹೇಳಪ್ಪ ಕಾಕ.
ಇಲ್ಲಿ ಸಾವ್ಕಾರ ಹೇಳಿ ನೀನು ಒದ್ ಹೊರಗೆ ಹಾಕಿಸ್ತಾನ ನೋಡ. ಮತ್ ಏನ್ ತಿಳಿದ್ವಲ್ಲ ನಾನು?
ಏ ಇಲ್ಲ, ನಾ ಹೇಳ ಕಾಕ.
ಕಾಕ ಕಾಕ ಐತಿ ಪೆಸರ, ಕಾಕ ಐತಿ ಪೆಸರ. ಯಾ ಯಾ ಅಂಗಲ್ದಾಗ ಪೆಸರ ಒಂದು ನಮ್ಮ
ಹೇಳಪ್ಪ ದೋಸ್ತ ಹಂಗಾರ.
ತಳದ ಮೆಟ್ಟ ಮಾತಾಡುದೇ. ಜಂಜಾನ ಆರ್ಡರ್ ಕೊಟ್ಟು ಹೋಗಿ ಸಾವ್ಕಾರ ಕರೆ. ಮಂಗೆ ಇದ್ದಂಗ ಐತಿ.
ಕುಂದ್ರಿ ಕುಂದ್ರಿ.
ಸಾವ್ಕಾರ ಕರ್ಕೊಂಬ.
ಮೇಡಮ್ ನಮಸ್ಕಾರ. ಸರ್ ನಮಸ್ಕಾರ. ಏನ್ ಬೇಕು ಹೇಳಿ ಸರ?
ನಮಸ್ಕಾರ ರೀ. ಕಲ್ಕೋರ ಪೆಸರ, ಸಾವ್ಕಾರ ನೋಡಿ ಕಲ್ಕೋ, ಮಾತಾಡೋದು ಕಲ್ಕೋ ಐಟ.
ಸೌಕಾರ ಆಗಲೇ ಕಪ್ ಕಪ್ಪಾಳ ಬಡದ್ರಿ.
ಯಾಕ್ರಿ ಹುಡುಗನ ಯಾಕೆ ಕೊಡದ್ರಿ?
ಅಜ್ಜ ಅಂತನ್ರಿ.
ಅಜ್ಜ ಯಾಕಂದಿವಪ್ಪ ಅವ್ರಿಗೆ?
ಇಲ್ರಿ, ನಾ ಏನ್ ಹೇಳ್ರಿ ಅಜ್ಜಾರಿ ಅಂತ ಹೇಳ್ರಿ.
ಹಾ, ಅವ್ರ ಅಜ್ಜನಗರ ಕಾಂತಾರ ಅವ್ರು.
ಕಾಕಾನು ಏನ್ರಿ, ಕಾಕಾನು ಅಂದಿದ್ದಕ್ಕೆ ಈ ಕಡೆ ಕಪಾಳ ಕಿವಿನೇ ಕೇಳವತ್ರಿ.
ಹಾ ಹೌದು, ದೊಡ್ಡಾರ್ದಾರ್ರಿ, ಇರ್ಲಿ.
ಕಾಕ ಅಂತ ಕಾಕ
ಮತ್ ದೋಸ್ತನು ಅಂದ್ರುನು ಕಟ್ಟದ್ರಿ.
ಹೌದ್ರಿ,
ಹೋರ
ದೋಸ್ತ್ ಅಂತನ್ರಿ. ನೀವ್ ಇಟ್ಟದಾನ ನನಗ್ ದೋಸ್ತ್ ಇವ.
ನಿನ್ಕಿ ದೊಡ್ಡಾರ್ದಾರ ನೋಡಿ ಮಾತಾಡ್ಬೇಕು ಲೋನಿ ಆಟ.
ಈಗ ಏನೈತಿ ಹೇಳ್ರಿ.
ಹೇಳ್ರಿ ಆರ್ಡ್ರ್ ಏನ್? ಚಿಕನ ಎಗ್ಗ ವೆಜ್ ಐತ್ರಿ.
ನಮ್ ಹುಡುಗಿ ಹೇಳ್ರಿ, ನಮ್ ಹುಡುಗಿ ಹೇಳ್ರಿ.
ಏನ್ ಸ್ಪೆಷಲ್ ಏನ್ ಬೇಕ್ರಿ ಮೇಡಮ್?
ಸ್ಪೆಷಲ್ ಏನೈತ್ರಿ ನಿಮ್ಮ ಹತ್ರ?
ನಮ್ದಲ್ಲಿ ಚಿಕನ್ ಸಾಯಿ ಸ್ಪೆಷಲ್ ಐತ್ರಿ, ಸಂಗುಳಿ ಸ್ಪೆಷಲ್ ಐತಿ, ಕ್ಯಾಶ್ನೆಟ್ ಐತ್ರಿ ಅಂತ್ರಿ. ಚಿಕನ್ ಒಳಗೆ ಭಾಳ ಐಟಮ್ಸ್ ಅದಾವ್ರಿ. ಎಗ್ದೊಳಗು ಐತ್ರಿ.
ಚಿಕನ್ ಕ್ಯಾಸ್ನೆಟ್ ತಗೋ ತಗೋ, ಅದು ಭಾರಿ ಸ್ಪೆಷಲ್ ಮಾಡ್ತಾರೆ ಇಲ್ಲಿ.
ಹಾ ಚಿಕನ್ ಕ್ಯಾಸ್ಲೆಟ್ ಒಂದು, ಆಮೇಲೆ ಹಾ ಎಗ್ ಕ್ಯಾಸ್ಲೆಟ್ ಒಂದು ಕೊಡ್ರಿ.
ಎಗ್ ಕ್ಯಾಶ್ನೆಟ್ ಒಂದ್ರಿ, ಒಂದು
ಹಾ
ಚಿಕನ್
ಚಿಕನ್ ಕ್ಯಾಶ್ನೆಟ್ ಒಂದ್ರಿ, ಒಂದ್ ಪೇಪರ್ ರೊಟ್ಟಿ ರೀ.
ಪೆಪ್ಪರ್ ರೊಟ್ಟಿ ಕೊಡ್ರಿ.
ಪೇಪರ್ ರೊಟ್ಟಿ ದೊಡ್ಡದ್ ಬರ್ತದಲ್ರಿ, ನಾವ್ ಕಾಯಂ ಬಂದಾಗ ಕೊಡ್ತಿರಲ್ಲ, ಅದನ್ನ ಕೊಡ್ರಿ.
ಹಾಂ ಹಾಂ ಹಾಂ, ಅದನ್ನ ಅದನ್ನ ಅದನ್ನ
ನಿಮ್ಮ ಸಂಗೊಳ್ಳಿ ಸ್ಪೆಷಲ್ ಅಲ್ರಿ
ಎರಡು ಕೊಡ್ರಿ.
ಎರಡ್ರಿ
ಅದ.
ಹಾ ಎರಡು ಕೊಡ್ರಿ.
ಹಾ,
ರೊಟ್ಟಿ ಎರಡು ಕೊಡೋಣ್ರಿ.
ಹಾ ರೊಟ್ಟಿ ಎರಡು.
ಒಂದ್ ತಿಂದು ನೋಡ್ರಿ,
ನಿಮಗ್ ಬೇಕಿಲ್ಲ?
ಏ ಇಬ್ರು ಕುಡಿ ಅದ್ರಾಗ ತಿನ್ನೋಣ, ಒಂದರ ತಿಂದು ನೋಡ ನೀವೇ.
ಆಯ್ತು.
ಅದೊಂದು ಚಿಕನ್ ಕ್ಯಾಶ್ನೆಟ್ ಒಂದ, ಎಗ್ ಕ್ಯಾಶ್ನೆಟ್ ಒಂದ್, ಒಂದು ಪೇಪರ್ ರೊಟ್ಟಿ.
ಬಸ್ ಬಸ್ ಹಿಡ್ ತೊಗೊಂಬರ್ರಿ.
ಚಿಕನ್.
ಏ ಗ್ಲಾಸ್ ಇಡೋಣ, ಗ್ಲಾಸ್ ಇಡಿಲ್ಲ.
ಒಂದ್ ಚಿಕನ್.
ಎದಕ್ಕೆ ದಂಧೆಗೆ ಮಾಡ್ತತನ?
ನೋಡಿ ಇಂಥ ಅಜ್ಜಾನ್ ಜೋಡಿ ಇಂಥ ಹುಡುಗಿ ಬಂದಾಳ. ಜೀನ್ಸ್ ಪ್ಯಾಂಟ್ ಏನು, ಅಕ್ಕಿ ಆಕಾರ, ಮ್ಯಾಗಿನ ಟಾಪ್ ಏನು, ಏನ್ ಇಂಥ ಅಜ್ಜಗಳು ಹಿಂಬಟ್ ಹುಡುಗ್ಯಾರ ಬಂದ್ರ ನಮ್ಮಂತಾರ ಏನು ಉರ್ಲ್ ಹಾಕೋದೈತಿ. ಏನ್ ಹೇಳ್ರಪ್ಪ ಅಣ್ಣ,
ಏನೋ ಅನ್ನತಿದ್ಲ ತಮ್ಮ, ಏನೋ ಬೇಯತಿದ್ಲ
ಆ ಅಜ್ಜ ನಿಂಬಟ್ ಎಂತ ಹುಡುಗಿ ಬಂದಾಳ ನೋಡೋಗಲ್ಲ.
ಬಾಯ್ಲೆ.
ಯಾಕಪ್ಪ ಅಣ್ಣ ನನ್ ಯಾಕೆ ಬಿಡಿಯಾಕಿನಿ? ಆ ಮುದುಕನ್ ಬೇದ್ರ ನಿನ್ಗ್ಯಾಕ ಕಟ್ ಸಿಟ್ಟು ಬರತ್ತೆ?
ಅವ್ ಯಾರಂತ ತಿಳ್ಕೊಂಡಿಲ್ಲಿ? ಅವ್ ಯಾರಂತ ತಿಳ್ಕೊಂಡಿ? ನಮ್ಮಪ್ಪ ಲೇ ಅವ ನಮ್ಮಪ್ಪ.
ಅವ್ ನೋಡ್ರ ಒಂದ್ ಹುಡುಗಿನ ಕರ್ಕೊಂಡ್ ಬಂದಾನು, ಪ್ಯಾಂಟ ಶರ್ಟ್ ಹಾಕ್ಯಾಳಕಿ. ನೀವು ನೋಡ್ರ ಒಂದ್ ಹುಡುಗಿನ ಕರ್ಕೊಂಡ್ ಬಂದಾನ, ಸಾಡಿ ಹಾಕೊಂಡ್ ಬಂದಾಳ.
ಏ ಎಬರೇಸಿ ಬಾವ, ಅವ್ನ್ ಹೆಂಡತಿ ಅದನ್ನ.
ಹೋಗ ಸುಮ್ಮನ ಮೈ ಉರ್ಸ್ ಬಡ ಸುಳ್ಳು.
ನಿಮ್ಮ ಅಪ್ಪನ್ ಸಂಬಂಧ ಆಗಿದ್ದಿದೆಲ್ಲ ಎಲ್ಲಾ ಕಡೆ ಹಿಂಗ ನಿಮ್ಮ ಅಪ್ಪನ್ ಗೋಳ.
ಇನ್ನು ಊಟ ಮಾಡ್ತಿ ತನಗಟ.
ಏನ್ ಊಟ ಮಾಡ್ತಾ?
ಅದಕ್ಕೆ ಸಂಗೀತನ ಮಾಡ್ತತೆ.
ಅಯ್ಯೋ ಯವ್ವ ಯವ್ವ ಯವ್ವ, ರೊಟ್ಟಿ ನೋಡಿದನ
ಹಾ, ಬೆಳಗಾವ್ ಜಿಲ್ಲಾದಾಗ ಎಲ್ಲಿ ಮಾಡಲ್ಲ ಹೆಂಗ್ ರೊಟ್ಟಿ. ಹಿಡಿದ್ ನೋಡ್, ಹಿಡಿದ್ ನೋಡ್.
ನೋಡು ಎಷ್ಟ್ ದೊಡ್ಡದೈತಿ.
ಹಾ, ಇಂತ ತಿನ್ಬೇಕಂದ್ರ ಸಂಗೊಳ್ಳಿಗೆ ಬರ್ಬೇಕ್ ನೀ. ಸಂಗೊಳ್ಳಿ ಸಾಯಿ ದಾಬಾಕ್ನ ತಗೋ ತಿನ್. ಯಾರು ಹೇಳತ್ತಿದ್ ನೋಡ್, ತಿನ್ ಒಂದು ನೋಡುನು.
ತಿಂತೀನಿ.
ಚಿಕನ್ ಚಿಕನ್ ತಗೋ, ಚಿಕನ್.
ಎಗ್ಗನು ಚಲೋ ಮಸ್ತ್
ಹಾ ನೋಡಿ, ಎಗ್ ಸ್ಪೆಷಲ್ ನೋಡಿ, ಎಗ್ ನೋಡ, ಲೆಗ್ ಪೀಸ್ ನೋಡ್, ಲೆಗ್ ಪೀಸ್.
ನೋಡ್ಲಾ, ಮಸ್ತ್ ಸ್ಪೆಷಲ್ ಇರ್ಬೇಕಲ್ಲ ಇವ್ರದ್ದು ಇದು.
ಹಾ ಹಾ, ನೋಡ, ತಿನ್ ತಿನ್ನಿ.
ತಿಂತೀನಿ ಬಿಡ್ರಿ.
ಮತ್ತೇನ್ರ ಬೇಕಂದ್ರು ತಗೋ, ನಾಚಕ್ ಹೋಗ್ಬೇಡ.
ಹಾ ತಗೋರಿ. ಇಲ್ಲ ನಾನ್ ಹಚ್ತೀನಿ.
ನಾ ಒಂದೊಂದ್ ಪ್ಲೇಟ್ ಚಿಕನ್ ಎಗ್ಗ ತಿಂತಾನ ಇವ್ನ.
ಇಲ್ಲ ಇಲ್ಲ, ನೋಡಿದ್ರೆ ನಾನ್ ಸತ್ಯ ತಿನ್ಬೇಕ್ ತಿನ್ಬೇಕಂತ ಹೇಳಿ.
ಹಾ ಮತ್ತ ಮಸ್ತ್ ಮಾಡ್ತಾರ ತಗೋ. ಇಂಥವು ಒಂದೊಂದು ಪ್ಲೇಟ ಫುಲ್ ತಿಂದನ.
ಹಾ
ಈ ಸದ್ಯ ತಿಂದನ.
ಅಲ್ಲ, ನಿಮ್ ಹಲ್ಲಿಗೆರ ಬರ್ತಾವ?
ಅಲ್ಲ ಹಲ್ಲು ನಾನು ಏನ ಸೆಟ್ ಹಾಕಿದ್ದು ಮಾಡಿ ಒರಿಜಿನಲ್ ಒರಿಜಿನಲ್ ಹಲ್ಲು ಇವ್ ನಾನು. ಇಂಥವು ಸಾಕ ತಿಂದು ತಿಂದು ಹೋಗದ ಮಗ ಅದನ್ನ.
ಕರಿನ ತಿಂತೇರಿ?
ಸಂಶಯ ಐತಿ ನನಗ. ಇಂಥದ್ ಇನ್ನೊಂದು ಪ್ಲೇಟ್ ತಗೊಂಡ್ ತಿಂತಾನ. ನೀ ತಿನ್ನು ನೀ. ನನಗೇನ್ ಮಿದು ಅಂದ್ರೂ ಏನ್ ಬೇಕಾಗೋಲ್ಲ.
ಹಾ
ಬರೇ ದಿವಸ ಎಂದಿಗಾದ್ರೂ ಚಿಕನ್ ಮಟನ ತಿಂತಾನ ಸಿಕ್ಕಾಪಟ್ಟೆ.
ಅಲ್ಲ, ಇಷ್ಟು ವಯಸ್ಸಾದ್ರೂ ಹಲ್ಲು ಗಟ್ಟಿದ್ದಂಗ ಅನ್ಸ್ತತಿ.
ವಯಸ್ಸು ನನಗೇನ್ ದೊಡ್ಡ ಆಗೈತಿ, ಕೂದ್ಲಾಡ್ ಬೆಳಗಾಗ್ಯಾವ ಅಷ್ಟ. ಅದನ್ನೇನ್ ಅಂತದೇನ್ ತಿಳ್ಕೊಳಕ್ ಹೋಗ್ಬೇಡ ನೀ. ಈಗ ಸದ್ಯ ಆದ್ರೂ ಇಲ್ಲ ನೋಡ, ಇಂಥ ರೊಟ್ಟಿ ಅಡ್ಡಾಡ್ ತಿಂದ ಮಗನ. ಈ ಅಡ್ಡಾಟ ಇದನ್ನ ಒಂದು ತಿಂದು ತೋರ್ಸ್ ನೋಡು ನೀ. ಹೆಂಗಾತ್ ಊಟ?
ಮಸ್ತ್. ಚಿಕನ್ ಅಂತೂ ಏನ್ ಮಸ್ತ್ ಇತ್ತ.
ಹ್ಮ್ ಹ್ಮ್ ನಡಿ ಹೋಗುನು.
ಏ ಅಜ್ಜ, ಏನ್ ಫುಲ್ ಜೋರ್ ಐತಲ್ಲ?
ಅಜ್ಜ ಅಲ್ಲಿ ಏನು ಚಂದಾಗ ಮಾತಾಡಕ್ ಅನ್ಕೋರು ಸಾವ್ಕಾರ.
ಯಪ್ಪ.